ಕರಂದಾಡಿ ಶ್ರೀ ವಿಷ್ಣುಮೂರ್ತಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶದ ಸಮಾರಂಭದಲ್ಲಿ ಧಾರ್ಮಿಕ ಕಾರ್ಯಕ್ರಮ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಸತ್ಯಜಿತ್ ಶೆಟ್ಟಿ ಕರಂದಾಡಿ ಅಧ್ಯಕ್ಷತೆಯಲ್ಲಿ ನಡೆಯಿತು. ಧಾರ್ಮಿಕ ಉಪನ್ಯಾಸ ನೀಡಿದ ಕ್ಷೇತ್ರದ ತಂತ್ರಿಗಳಾದ ಉದಯ ತಂತ್ರಿ ಕಳತ್ತೂರು, ಜಗತ್ತಿನಲ್ಲಿ ಇವರಿಗೆ ಅದೆಷ್ಟೋ ಧರ್ಮ ಸಂಸ್ಕೃತಿಗಳು ಬಂದು ನಾಮಾವಶೇಷವಾಗಿ ಹೋದರೂ ಸನಾತನ ಹಿಂದೂ ಧರ್ಮ ಮತ್ತು ಸಂಸ್ಕೃತಿ ಮಾತ್ರ ಇಂದಿಗೂ ಅಚ್ಚಳಿಯದೆ ಉಳಿದಿದೆ. ಎಲ್ಲರಲ್ಲೂ ದೇವರನ್ನ ಕಾಣುವ ನಮ್ಮ ಗುಣ ಅದಕ್ಕೆ ಕಾರಣವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯದಲ್ಲಿ ಸಹಕರಿಸಿದ ದಾನಿಗಳನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭ ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ, ಲಾಲಾಜಿ ಮೆಂಡನ್, ಕಾಪು ತಹಶೀಲ್ದಾರ್ ಪ್ರತಿಭಾ ಆರ್, ಉದ್ಯಮಿ ಕೃಷ್ಣ ಶೆಟ್ಟಿ ಮತ್ತು ಉಮಾ ಶೆಟ್ಟಿ, ಪಾಂಡುರಂಗ ಶಾನ್ಬಾಗ್ ಮತ್ತಿತರರು ಉಪಸ್ಥಿತರಿದ್ದರು.
ಗುರ್ಮೆ ಸುರೇಶಾಮನ ಅಧಿಕಾರ ಒದೆಡು ಮಾತ ದೇವರನ ತರೆತ ಮಿತ್ತಡು ಬ್ರಹ್ಮ ಕಲಶಾಭಿಷೇಕದ ನೀರು ಬೋರೊಂದುಂಡು. ಆ ಪುಣ್ಯದ ಕಡ್ಡೆ ಪತ್ತು ನಂಚಿತ್ತಿನ ಯೋಗನ ಒದಗಾಯ್ದ ಕೊರ್ನಂಚಿತ್ತಿನ ದೇವರಿಗೆ ಪುಡ್ಯನನ್ನು ಪಡಂದು ಅರ್ತಿಡು ಇರನೆ ಲೇಸುಗೆ ಎದ್ಕೊನದು.
ಮೂಲಕ ಕಲ್ಯಾಣೋತ್ಸವ ಮಲ್ಪನ ಮೂಲಕವಾದ ಒಡೆಯನ ಸೇವೆನು ನಿತ್ಯ ನಿರಂತರವಾದ ಸಂತತವಾದ ಸಂತೋಷ.
ಸುಮಾರು 4.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಜೀರ್ಣೋದ್ಧಾರಗೊಂಡಿರುವ ಮಜೂರು ಕರಂದಾಡಿ ವಿಷ್ಣುಮೂರ್ತಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವ ನೆರವೇರಿತು. ಪ್ರಧಾನ ತಂತ್ರಿ ಕಳತ್ತೂರು ಉದಯ ತಂತ್ರಿಗಳ ನೇತೃತ್ವದಲ್ಲಿ ಪ್ರಧಾನ ಅರ್ಚಕ ವೇದಮೂರ್ತಿ ಸುಬ್ರಹ್ಮಣ್ಯ ಮಂಜಿತಾಯರ ಸಹಭಾಗಿತ್ವದಲ್ಲಿ ಋತ್ವಿಜಕರ ಸಹಕಾರದೊಂದಿಗೆ ಕಲಶಾಭಿಷೇಕ, ಸಹಸ್ರ ಪರಿಕಲಶ ಸಹಿತ ಬ್ರಹ್ಮಕಲಶಾಭಿಷೇಕ, ಅವಭೃತ ಬಲಿ, ಪ್ರಸನ್ನ ಪೂಜೆ, ಪಲ್ಲಪೂಜೆ ನಡೆಸಲಾಯಿತು. ಬಳಿಕ ನಡೆದ ಮಹಾ ಅನ್ನ ಸಂತರ್ಪಣೆಯಲ್ಲಿ 3,500ಕ್ಕೂ ಅಧಿಕ ಮಂದಿ ಅನ್ನಪ್ರಸಾದ ಸ್ವೀಕರಿಸಿದರು. ನವೀಕೃತ ಶಿಲಾಮಯ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಗೊಂಡ ವಿಷ್ಣುಮೂರ್ತಿ ದೇವರಿಗೆ ಬ್ರಹ್ಮಕಲಶಾಭಿಷೇಕ ನೆರವೇರಿದ ಬಳಿಕ ದೇವರ ಉತ್ಸವ ಮೂರ್ತಿಯನ್ನು ಬ್ರಹ್ಮಲಿಂಗೇಶ್ವರ ದೇವರ ಸನ್ನಿಧಿ ಕೊಂಡೊಯ್ದು ಅಲ್ಲಿ ವಿಷ್ಣುಮೂರ್ತಿ ಮತ್ತು ಬ್ರಹ್ಮಲಿಂಗೇಶ್ವರ ದೇವರ ಸಮಾಗಮದೊಂದಿಗೆ ಮಹಾಮಂಗಳಾರತಿ ಬೆಳಗಲಾಯಿತು.
ಮುಂದುವರಿತೊಂದುಲ್ಲ.
ಗೌರವ ಉಪಸ್ಥಿತಿಯಾದ ಜೀರ್ಣೋದ್ಧಾರ ಸಮಿತಿದ ಉಪಾಧ್ಯಕ್ಷರಾಯನಂಚಿತ್ನ ದಿನೇಶ್ ಶೆಟ್ರು ಮೇರ್ನ ಪೂರ್ಣ ಪ್ರಮಾಣದ ತೊಡಗಿದ
ಮೇರನು ಮೋಕೆಡ್ ಎತ್ಕೊನೊಂದುಲ್ಲ ಎತ್ಕೊನಡು ಪಂದಿರಡ ಬಿನ್ನಯ.
ನಂಕ್ ಇಡೀ ಬೊಂಬಾಯಿನ ಅರ್ನ ಕೆಲಸ ಒತ್ತಡ ಇಡ್ಲ ನಮ್ಮೊಟ್ಟಿಗೆ ಇತ್ತದು ಆರು ನಂಕ್ ಸಹಕಾರ ಮಲ್ದೇರು.
ಕರಂದಾಡಿ ಬರ್ಪಣೆ ಮೇರೆಗೆ ಶ್ರೀಯುತ ದೀಪಕ್ ಶೆಟ್ಟಿ ಮೇರೆ ಮಿತ್ತ ಚಾವಡಿಗೆ ಬರ್ತದು ಶಾಲೆದ ಮಾನಾದಿಗೆ ಮಲ್ತದು ಪುರ್ಪುನು ಸಂದಾಯಿತ ಮಲ್ತದು ಮೋಕೆಡು ಪೂರ್ತಿ ದೇವರಾರ್ನ ಅಕೌಂಟ್ ಬರೆಯ ದುಪ್ಪರು ಪನ್ಪುನಂಚಿತ್ತಿನ ನಂಬೊಳಿಗೆ ಅವರಿಗೂ ಕೊಡ್ತೀನಂಚಿತ್ತಿನವು. ಬ್ರಹ್ಮಕಲಶದ ಸಭಾ ಕಾರ್ಯಕ್ರಮ ಎಂಚಕ್ಕೆ ನನಗ ಪಾತ್ರ ಕಮ್ಮಿ ಸನ್ಮಾನ ಜಾಸ್ತಿ ಐನರ್ದವರ ಆ ವೇದಿಕೆ ಸಾಕ್ಷಾತ್ ನಿಕುಲು ಮಾತೆರ್ಲ ಜೋರೈನ ಕೈತಾಟಿದ ಒರುಟು.
ಅಂಚಾದ್ ಪಣ್ಯಕ್ಕ ನಮ್ಮ ಖಾಲಿ ನೆವನ ಮಾತ್ರಕ್ಕೆ ಒಯ್ಕಲೊಂಜಿ ಕಾಲ ಕೂಡು ಬರಡು ವಾ ಕೆಲಸ ಏರ್ ಮಲ್ಪೋಡು ಯಾಪ ಮಲ್ಪೋಡು ಪಂಡದು ಅವೇನು ಆ ದೇವರು ಅರಚಿತ್ತ ಬರಡಿಗೆ ಯಾನ್ ಇಡೆ ಬಂದಾಗ ಒಂಜಿ ಲೀಲಣ್ಣ ನಮ್ಮ ಖಂಡಿತ ನೆನಪೋಡು ಆಪುಂಡು. ಕಡೇ ಕಾವನಾಗ ಆರು ಎಂಕೊಂಜಿ ಲೆಟರ್ ಬರೆಯುತ್ತೇವೆ ಐಟ್ ಅರ್ಣ ಆಸೆ ಇತ್ತೀನಿ ಒಂಜಿ ಶ್ರೀರಾಮ ವಿದ್ಯಾಕೇಂದ್ರ ಅವೇನೊಂಜಿ ಕೈಪಸ ದುಮ್ಮ ನಡ್ಪೋಡು ಬೊಕ್ಕೊಂಜಿ ವಿಷ್ಣುಮೂರ್ತಿ ದೇವಸ್ಥಾನ ಅವಡು ಪನ್ಪಿನೇನು ಆರ್ ಅರ್ಣ ಡೆತ್ ನೋಟ್ ಬರೆಯುತ್ತೇರು ಬಂದರೆ.
ಕಲಸೋಸೋಡು ಪೂರಾ ಕೆಲಸ ಕಾರ್ಯ ಆದದ್ದಾಲ ಸಾಲ ಒರಿಪುಣಂತಿನ ಪ್ರಶ್ನೆ ಇತ್ತು ನಂಡ 25 ಲಕ್ಷ ರೂಪಾಯಿ ಸರ್ಕಾರದ ಮುಖಾಂತರ ಕೊರಡು ಪ್ರತಿಷ್ಠೆ ಮನವಿ ಮಲ್ತಿತ್ತಾನೆ. ಮಂಜೂರಾತಿ ಅಂತರುಂಡು, ಮಂಜೂರಾತಿ ಅಂತರುಂಡು. ಆಯ್ನಾತ್ ಶೀಘ್ರವಾದ 25 ಲಕ್ಷ ರೂಪಾಯಿನ ಈ ಪವಿತ್ರ ಕೆಲಸ ಕಾರ್ಯ ಒದಗಿಸುವಂತೆ ಕೆಲಸ ಕಾರ್ಯಗಳು ಮಲ್ಪ.
ಅಭಿಷೇಕ ಆಗ್ತದೆ. ಈ ಮಹಾಕುಂಭಾಭಿಷೇಕ ನಡೆಯುವ ಇವತ್ತಿನ ದಿನನೇ ಅದು ಮುಗಿಯುವ ಮೊದಲೇ ದೇವಸ್ಥಾನದ ಕೆಲಸ ಪೂರ್ತಿ ಮಾಡಿ ಅದಕ್ಕೆ ಶ್ರಮಿಸಿದ ನಮ್ಮ ಈ ಉಳಿಯಾರು ದುರ್ಗಾ ಪರಮೇಶ್ವರಿ ದೇವರನ್ನು ತಗೊಂಡು ಪಡ್ಕೊಂಡು
ಅಂತಹ ತೆಂಗಿನಕಾಯಿಯನ್ನು ನೀವು ತರ್ತೀರಿ, ನಿಮ್ಮ ಮನೆಯಲ್ಲೇ ಬೆಳೆದ ಹೂವನ್ನು ನೀವು ತರ್ತೀರಿ, ನಿಮ್ಮ ಮನೆಯದ್ದೇ ಇರುವಂತಹ ಎಲ್ಲ ಊದುಬತ್ತಿ ಕರ್ಪೂರ ನೀವು ದುಡ್ಡು ಕೊಟ್ಟು ತಂದದನ್ನೇ ತಂದು ತಟ್ಟೆಯಲ್ಲಿಟ್ಟು ವಿಷ್ಣುಮೂರ್ತಿಯ ಮುಂದಿಡ್ತೀರಿ. ಅದೇ ಹಣ್ಣುಕಾಯನ್ನು ಒಡೆದಂತಹ ಪುರೋಹಿತರು ಅದರ ಮೇಲೆ.